ಶ್ರೀಯುತ ಎಂ ವಿಜಯ್ ಸರ್, ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿತ್ರದುರ್ಗ, ಇವರು ಈ ಕಾರ್ಯಕ್ರಮದ ಉದ್ಘಾಟನೆ.
ಶಶಿಧರ್ ಅವರೇ, ನನ್ನ ಸಹೋದರ ನ್ಯಾಯಾಧೀಶರಾದಂಥ ಸಮೀರ್ ಪಿ ನಂದ್ಯಾಲ್ ಅವರೇ, ಸಹೋದರಿ ಹೇಮಾ ಮೇಡಮ್ ಅವರೇ, ಹೊಸದಾಗಿ ಬಂದಿರುವಂತಹ ಇನ್ನೊಬ್ಬ ನ್ಯಾಯಾಧೀಶರಾದಂಥ ನಮ್ಮ ಸಹೋದರ ಪುನೀತ್ ಅವರೇ, ವೇದಿಕೆಯಲ್ಲಿರುವ ಲೇಬರ್ ಆಫೀಸರ್ ಅನಿಲ್ ಬಾಲ ಬಾಲಚಂದ್ರ ಬಗಟಿ ಅವರೇ, ವಕೀಲ ಸಂಘದ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಡಾಕ್ಟರ್ ಕಾಶಿ ಅವರೇ, ಕಾರ್ಮಿಕರಿಗೆ ನಾವು ಲೇಬರ್ ಆಕ್ಟ್ ಗಳಲ್ಲಿ ಏನೆಲ್ಲ ಸವಲತ್ತು ಸಿಗುತ್ತೆ ಅನ್ನೋ ವಿಚಾರವನ್ನ ನಿಮ್ಗೆಲ್ಲ ತಿಳಿಸ್ಬೇಕು ಅನ್ನೋ ಏಕೈಕ ಉದ್ದೇಶದಿಂದ ನಾನು ನಮ್ಮ ಲೇಬರ್ ಆಫೀಸರ್ಗೆ ಮತ್ತು ನಮ್ಮ ನ್ಯಾಯಾಧೀಶರಿಗೆ ಕೋರಿಕೊಂಡಾಗ, ಚಳ್ಳಕೆರೆ ಭಾಗದಲ್ಲಿ ಸುಮಾರು ಐದು ಸಾವಿರಕ್ಕಿಂತ ಹೆಚ್ಚು ಕಾರ್ಮಿಕರು ತಮ್ಮ ಕಾರ್ಡ್ಗಳನ್ನ ಸಂಬಂಧಪಟ್ಟ ಇಲಾಖೆಯಿಂದ ಪಡೆದುಕೊಂಡಿದ್ದಾರೆ. ಆದರೆ ನನ್ನ ಪ್ರಕಾರ ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ಅಸಂಘಟಿತ ಕಾರ್ಮಿಕರು ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳಿಂದ ವಂಚನೆ ಆಗ್ತಿದ್ದಾರೆ. ಕೆಲವಷ್ಟು ಲೇಬರ್ ಕಾರ್ಡ್ಗಳನ್ನೇ ಪಡೆದಿಲ್ಲ. ಆ ಲೇಬರ್ ಕಾರ್ಡ್ ಪಡೆದೇನೆ ಪಾಪ ಎಷ್ಟೋ ಜನ ಅವಘಡಗಳಿಗೆ ತುತ್ತಾಗಿ ಬಹಳಷ್ಟು.
ಕಾರ್ಯಕ್ರಮದಲ್ಲಿ ಉದ್ಘಾಟಕರಾದ ಶ್ರೀ ಗೌರವಾನ್ವಿತ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿಗಳಾದ ಶ್ರೀ ವಿಜಯ್ ಎಂ ರವರೇ, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಶ್ರೀಯುತ ಶಶಿಧರ್ ರವರೇ, ಗೌರವಾನ್ವಿತ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶ್ರೀಮತಿ ಹೇಮಾರವರೇ, ಗೌರವಾನ್ವಿತ ಅಪರ ಸಿವಿಲ್ ನ್ಯಾಯಾಧೀಶರಾದ ಪುನೀತ್ ರವರೇ, ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ಅನಿಲ್ ಬಗಟೆ ಅವರೇ, ವಕೀಲ ಸಂಘದ ಅಧ್ಯಕ್ಷರಾದ ಕೆ ಎಂ ನಾಗರಾಜ್ ರವರೇ, ಉಪಾಧ್ಯಕ್ಷರಾದ ಬಿ ಪಾಲಯ್ಯರವರೇ, ಪ್ರಧಾನ ಕಾರ್ಯದರ್ಶಿಗಳಾದ ಸಿದ್ದರಾಜುರವರೇ, ಖಜಾಂಚಿ ಆದ ಶ್ರೀ ರುದ್ರಯ್ಯರವರೇ, ಕಾರ್ಮಿಕ ನಿರೀಕ್ಷಕರಾದ ಟಿ ಕುಸುಮಾರವರೇ ಹಾಗೂ ಉಪನ್ಯಾಸಕರಾದ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಾಶಿರವರೇ ಹಾಗೂ ಸಿಡಿಪಿ ಅವರಾದ ಶ್ರೀ ಹರಿಪ್ರಸಾದ್ ರವರೇ.